ಹಾಯ್ ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂದರೆ ಯಶವಂತಪುರ ಗೊರಗುಂಟೆಪಾಳ್ಯ ಒಳಗಿಲ್ಲೇ. ಇಲ್ಲೇನಪ್ಪ ಅಂದ್ರೆ ಈ ಗಾಡಿ ಇದೇನೋ ಈ ಗಾಡಿನ ಸ್ಟಾರ್ಟ್ ಮಾಡ್ಬೇಕು ಇವಾಗ. ಅವಾಗೊಂದು ದಿವಸ ಬಂದು ಸ್ಟಾರ್ಟ್ ಮಾಡಿ ಬಿಟ್ಟು ಹೋದೆ, ಇವಾಗ ಮತ್ತೆ ಒಳ್ಳೆ ಸ್ಟಾರ್ಟ್ ಮಾಡಿ ತೊಗೊಂಡು ಹೋಗ್ಬೇಕಂತ ಪ್ಲ್ಯಾನ್ ಇದೆ. ಇವಾಗ ಒಳಗೆ ಗಾಡಿಯಲ್ಲೇ ಕ್ಲೀನ್ ಮಾಡ್ಬೇಕು ಇವಾಗ. ಬರೀ ನಾನು ನಾಷ್ಟ ಮಾಡ್ಕೊಂಡಿದ್ದೆ, ಇವಾಗ ಹೇಳಿದರು ಇವಾಗ ಗಾಡಿ ಎಲ್ಲ ನೋಡ್ಕೊರಿ ಏನೇನು ಏನಿಲ್ಲ ಅಂತಂದು. ಹಾಗಾಗಿ ಏನೇನು ಇಲ್ಲ ಏನೇನಿಲ್ಲ ಚೆಕ್ ಮಾಡ್ಕೊಂಡು ಕ್ಲೀನ್ ಮಾಡಕ್ಕೆ ಬಂದೀನಿ ಇವಾಗ. ಗಾಡಿ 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 ಇದು ಒಂದು ಗ್ಲಾಸ್ ಒಂದು ಹಿಡಿತೈತಿ. ಇದಕ್ಕೆ ನಾವು ಒಳಗಡೆ ಈ ಥರ ಕಟ್ಟಿದ್ದ, ಯಾರ ಕಟ್ ಮಾಡ್ಯಾರ ನೋಡಿ ಈಗ. ಯಾರ ಹರಿದು ಹತ್ತಿ ಒಳಗೆ ಹೋಗಿ ನೋಡ್ಯಾರ ಏನೇನು ಐತಿ ಏನೇನಿಲ್ಲ ಅಂತಂದು. ಹಿಂಗೆ ಮತ್ತೆ ಯಾರೂ ಇಲ್ಲ ಅಂದ್ರೆ ಲಾಕ್ ಒಂದಿಲ್ಲ, ಕರೆಕ್ಟ್ ಇಲ್ಲ. ಜಾಡು ತೊಗೊಂಬಂದಿನಿ ಎಲ್ಲ ಕ್ಲೀನ್ ಮಾಡೋಕೆ, ಇಲ್ಲಾಂದ್ರೆ ನಾನು ಧೂಳು ಹಾಕ್ಕೀನಿ, ಗಾಡಿನೂ ಧೂಳಾಗುತ್ತೆ. ಎಷ್ಟು ಧೂಳಾಗೈತೆ ನನಗೆ, ಮೊನ್ನೆದೇ ಕ್ಲೀನ್ ಮಾಡೀನಿ ಮತ್ತೆ ಧೂಳೈತೆ. ಕ್ಲೀನ್ ಮಾಡ್ತೀನಿ ಇಷ್ಟು. ಗಾಡಿ ನೋಡಿಲ್ಲ ಎಷ್ಟು ಧೂಳು ಐತೆಲ್ಲ, ಯಪ್ಪೋ ಈ ಧೂಳ ಹೊಡೆದು ಎಷ್ಟು ಮೂಗನ್ಯಾಗ ಬರತೈತಿ ಗಾಡಿ. ರೋಡ್ ಭಾಳ ಧೂಳು ಐತಿ ಗಾಡಿ, ಎಷ್ಟು ಅಷ್ಟ ಜೀವ ಹಂಗೈತಿ. ಎಲ್ಲ ಕ್ಲೀನ್ ಮಾಡ್ಬೇಕು ಈಗ. ಕ್ಲೀನ್ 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 ಮಾಡ್ಕೊಂಡು ವಾಟರ್ ಸರ್ವಿಸ್ ಮಾಡ್ಸಕ್ಕೆ ಹೋಗೋಣ. ಈ ಗಾಡಿ ನಸೀಬ್ ಯಾವಾಗ ತೆರಿತೈತೆ ಗೊತ್ತಿಲ್ಲ, ಅದು ಬಂದು ಹೋಗೇನಿ ಮತ್ತೆ ಮತ್ತೆ ಬಂದೀನಿ ಈಗ. ಗಾಡಿ ಎಲ್ಲ ಇವಾಗೆಲ್ಲ ಧೂಳೆಲ್ಲ ಹೊಡೆದಿನ ಒಳಗೆ. ಇವಾಗ ಮಿರರ್ ತರಬೇಕು, ಆ ಕಡೆ ಮಿರರ್ ಕಂಬ ಇಲ್ಲ, ಅದ್ರ ಸಂಬಂಧ ಒಂದು ಮಾಪ್ ತೊಗೊಂಡಿನಿ ಇದನ್ನು. ಇದ್ರ ಲೆವೆಲ್ ತೊಗೊಂಬರ್ಬೇಕಂತ ಹೊಂಟಿನ ತೊಗೊಂಡಿದ್ದನ್ನು. ಮಿರರ್ ಮಾಪ್ ತೊಗೊಂಡಿನಿ, ಯಾಕಂದ್ರೆ ನಾರ್ಮಲ್ ಮಿರರ್ ಬರಂಗಿಲ್ಲ ಇದಕ್ಕೆ, ಸ್ವಲ್ಪ ದಪ್ಪ ಐತಿ ಇದು ಕಂಬ. ಇಲ್ಲಿದ್ರ ನಡ್ಕೊಂತ ಹೋಗಿ ಆಟೋಮೊಬೈಲ್ ಸ್ಟ್ರೀಟ್ ತೊಗೊಂಬರ್ನ. ಇವಾಗ ಮಿರರ್ ರಾಡ್ ಮಾಡಿಸ್ಕೊಂಬಂದೆ, ಹತ್ತು ಅಂಗಡಿ ಹುಡುಕಿಯಾಡಿದ್ರು ಇಂಥ ರಾಡ್ ಸಿಗ್ಲಿಲ್ಲ. ಇದು ಬೇರೆ ರಾಡ್, ಇದು ಕಟ್ ಮಾಡಿಸಿ ಹಾಕೊಂಬಂದಿನಿ ನೋಡಿ. ಟೆಂಪ್ರರಿ ಇದು, ಅದ್ರ ಮಿರರ್ ಡಂಬು ದೊಡ್ಡದಿಲ್ಲ, ಇದು ಅಗಲಕ್ಕೆ ಕಮ್ಮಿ ಐತಿ, ಹತ್ತಿಗೆ ಐತೆ, ನಡಿತೈತಿ, ಎಮರ್ಜೆನ್ಸಿ ನಡಿತೈತಿ. ರೈಟ್ ಸೈಡಿಗೆ ಒಂದೇ ಇಲ್ಲ ಈಗ ಮಿರರ್ ಕುಂದ್ರಂಗಿಲ್ಲ. ಈ ಕಂಬಕ್ಕೆ ಮಿರರ್ ಸಿಗೋದು ನೋಡಿ, ಕಂಬ ಎಷ್ಟು ದಪ್ಪ ಐತಿ, ಇದಕ್ಕೆ ಯಾವುದು ಮಿರರ್ ಸೆಟ್ ಆಗೋದು. ಬ್ಯಾಟ್ರಿ ತಂದಿಟ್ಟು ನೋಡಿ ಎಲ್ಲ, ಬ್ಯಾಟ್ರಿ ತಂದಿನಿ ಚಲೋ ಮಾಡ್ಬೇಕು ಇವಾಗ ಗಾಡಿ. ನಾನಾ ಚಲೋ ಮಾಡೋಣ. ಗಾಡಿ ಸ್ಟಾರ್ಟ್ ಮಾಡ್ಬೇಕಂತ ಬ್ಯಾಟ್ರಿ ತೊಗೊಂಬಂದು ಎಲ್ಲ ಹಾಕಾಕತ್ತೀನಿ ನಾನು. ಗಾಡಿ ಬ್ಯಾಟ್ರಿ ವೈರ ಇಲ್ಲ ಒಳಗೆ. ಏನೇನೋ ಕದೀತಾರ ಅಂತ ಹೇಳಿದ್ದೆ, ಬ್ಯಾಟ್ರಿ ಕದೀತಾರ ಅಂತ ತಿಳ್ಕೊಂಡಿದ್ದೆ, ಬ್ಯಾಟ್ರಿ ವೈರೇ ಕದ್ಕೊಂಡು ಹೋಗ್ಬಿಟ್ರ. ಬ್ಯಾಟ್ರಿ ವೈರೇ ಇಲ್ಲ, ಮೇನ್ ಅರ್ಥಿಂಗ್ ಅಂತ ಬರುತ್ತಲ್ಲ ಗಾಡಿ ಸ್ಟಾರ್ಟ್ ಮಾಡ್ಲಿಕ್ಕೆ, ಅದು ಎರಡು ವೈರ್ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ ನೋಡಿ. ಅದಕ್ಕೆ ನಾ ಹೇಳಿದ್ನಲ್ಲ, ಇದು ಡೋರ್ ಕಟ್ಟೋಗಿದ್ವಿ ಹರಿದೈತಂದ್ರೆ ಕನ್ಫರ್ಮ್ ಆಯ್ತಾರ ತೊಗೊಂಡು ಹೋಗಿದ್ದಾರೆ ವೈರ್ ಅಂತಂದು. ವೈರ್ ಸತ್ತಾರ ಬಿಡ್ತಾ ಇಲ್ಲಪ್ಪ ಗಾಡಿದು, ಏನು ಮಾಡೋದು, ಹೆಂಗೈತೆ ಜನ. ಏನು ಈ ಗಾಡಿನೇ ಬಿಡು ತೊಗೊಂಡು ಹೋಗೋರು ಯಾಕೆ ಬಿಟ್ರೆ ಒಳ್ಳೆ.
ಇನ್ನೂ ಏನೇನು ತೊಗೊಂಡು ಹೋಗ್ಯಾರೋ ಗೊತ್ತಿಲ್ಲ. ಬಟ್ ಇವಾಗ ಮಾತ್ರ ವಯರ್ ಮಾತ್ರ ನಾನು ಚಲೋ ಮಾಡಕ್ಕಂತ ವಯರ್ ಸಿಗಲಿಲ್ಲ. ಹಂಗಾಗಿ ಇವಾಗ ಮೇಸ್ತ್ರಿಯವ್ರಿಗೆ ಫೋನ್ ಮಾಡೀನಿ, ವಯರ್ ತೊಗೊಂಬರ್ರಿ ಮೇಸ್ತ್ರಿಯವ್ರ, ಗಾಡಿ ಹಿಂಗಾಗೈತೆ ಹಿಂಗೈತೆ ಕಳು ಹೋಗ್ಯಾವ ಅಂತಂದೆ. ಸರಿ ಬರ್ತೀನಿ ಅಂದರೆ ಒಂದು ಹತ್ತು ನಿಮಿಷ ಅಂತ ಹೇಳ್ಯಾರ. ಅಲ್ಲಿ ತನಕ ವೇಟ್ ಮಾಡೋಣ. ಗಾಡ್ಯಾಗ ಇಟ್ಟಿನ ಬ್ಯಾಟ್ರಿ ಎಲ್ಲ ಧೂಳು ಹೊಡ್ಯಾಕತ್ತೈತಿ ಗಾಡಿ. ಬೆಳಗ್ಗೆ ನಾಷ್ಟ ಮಾಡ್ದವ, ಇನ್ನೂ ಊಟ ಮಾಡಿಲ್ಲ, ಮಾಡ್ಬೇಕು ಹೋಗ್ಬೇಕು. ಈ ಗಾಡಿ ಸ್ಟಾರ್ಟ್ ಮಾಡೋದ್ಲೆ ವಾಟರ್ ಸರ್ವಿಸ್ ಮಾಡಿಸೋದ್ಲೆ ನಾನಾ ವಾಟರ್ ಸರ್ವಿಸ್ ಆಗಿ ಹೋಗ್ಬಿಡ್ತೀನಿ. ನನಗೆ ಅದ ವಿಚಿತ್ರ, ಬ್ಯಾಟ್ರಿ ವೈರ್ ಎಲ್ಲಿ ಹೋದು ಅಂತ ನಾನು ಇಡೀ ಗಾಡಿನ ಹುಡುಕಿಡಾಕತ್ತೀನಿ ಎಲ್ಲೈತೆ ಅಂತಂದೆ. ಇಲ್ಲಿ ಸಪ್ರೇಟಾಗಿ ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಸಪ್ರೇಟ್ ಕುಂದ್ರಿಸ್ಯಾರ ನಮ್ಮ ಗಾಡಿಗೆ. ಅಂದರೆ ಇದ್ರೊಳಗೆ ಕ್ಯಾಬಿನ್ ಒಳಗೆ ಬ್ಯಾಟ್ರಿ ಕುಂದ್ರಿಸಿ ವೈರ್ ಕಲೆಕ್ಷನ್ ಮಾಡೋದು. ಅವು ಏನು ಮಾಡ್ರ ಅರ್ಥಿಂಗ್ ಮೇನ್ ಎರಡು ತೊಗೊಂಡು ಹೋಗ್ಬಿಟ್ರು, ವೈರ ಬಿಸ್ಕೊಂಡು ಹೋಗ್ಬಿಟ್ರು ಅವ್ರು. ಅಯ್ಯೋ ಸುದ್ದ ಆಯ್ತು ಬಿಡು. ಇವಾಗ ಒಟ್ಟು ಬೇರೆ ಹಸ್ದು ಬಿಟ್ಟೈತಿ, ಇಲ್ಲೇ ಏನಾದ್ರು ತಿನ್ಕೊಂಬರೋಣ ಹೋಗಿ. ಇವಾಗ ಸಾಯಂಕಾಲ ಆಯ್ತು. ಇವಾಗ ನಾವು ಇಲ್ಲಿ ವೈರ್ ರೆಡಿ ಮಾಡ್ಸೋಕೆ ಬಂದೀನಿ. ಇವಾಗ ಆಟೋಮೊಬೈಲ್ಸ್ನಾಗಿಂದ್ರೆ ವೈರ್ ತೊಗೊಂಬಂದಿನಿ. ಆರ್ ಆರ್ ಫೂಟ್ನಾಗ ಒಂದು ಬ್ಲ್ಯಾಕ್ ಒಂದು ರೆಡ್. ಇವು ಎಷ್ಟು ಕಾಸ್ಟ್ಲಿ ಇದಾವಪ್ಪ ಅಂದ್ರೆ ಎರಡು ವೈರ್ ಸೇರಿಸಿ ಮುಂದೆ ಎರಡು ಲಾಕು ಸೇರಿಸಿ ಎರಡೂವರೆ ಸಾವಿರದ ಎರಡೂವರೆ ಸಾವಿರ ರೂಪಾಯಿ ಬಿದ್ದಾವೆ. ಬರೋ ವೈರಿಗೆ ಎರಡೂವರೆ ಸಾವಿರ ರೂಪಾಯಿ ನೋಡಿರಿ. ಅದಕ್ಕೆ ಕದ್ಕೊಂಡು ಹೋಗ್ಯಾರ ಎರಡೂವರೆ ಸಾವಿರ ರೂಪಾಯಿ ಬೆಲೆ ಬಾಳ್ತಾವಂತಾನೆ ಕದ್ಕೊಂಡು ಹೋಗ್ಯಾರ. ನಾರ್ಮಲಾಗಿ ಯಾರು ಯಾರೂ ಕದ್ಕೊಂಡು ಹೋಗಲ್ಲ, ಕಿಮ್ಮತ್ತು ಭಾಳ ಇರ್ತಾವೆ battery wire, main power supplement ಅಲ್ಲ. ಹಂಗಾಗಿ ಇದನ್ನು ಇವಾಗ ಲಾಕ್ ಮುಂದೆಲ್ಲ ರೆಡಿ ಮಾಡ್ಸಕತ್ತೀನಿ ನಾನು ಇಲ್ಲಿ ಬೇರೆ ಕಡೆ ಗ್ಯಾರೇಜಿಗೆ ಬಂದು. ಇವಾಗ ಇದನ್ನು ಯಾವ ಥರ ರೆಡಿ ಮಾಡ್ತಾರಪ್ಪ ಅಂದ್ರೆ ಫಸ್ಟಿಗೆ ಅವರು ವೈರ್ ಕಟ್ ಮಾಡಿಕೊಂಡು ಆಮೇಲೆ ಇಂಥ ಸ್ಟಿಚಿಂಗ್ ಪ್ಲೇಟ್ ಇರ್ತದಲ್ಲ ಮುಂದೆ ಕಟ್ ಮಾಡಿ ಫ್ರೆಶ್ ಮಾಡ್ತಾರೆ. ಫ್ರೆಶ್ ಮಾಡಿ ಅಲ್ಯೂಮಿನಿಯಮ್ಲೇ ವೆಲ್ಡಿಂಗ್ ಮಾಡ್ತಾರೆ. ಇಲ್ಲಿ ವೆಲ್ಡಿಂಗ್ ಮಾಡ್ತಾ ಇದ್ದಾರೆ ನೋಡಿ ಅವರು, ಈ ಥರ ವೆಲ್ಡಿಂಗ್ ಮಾಡ್ತಾರೆ. ಈ ಥರ ವೆಲ್ಡಿಂಗ್ ಮಾಡ್ಕೊಂಡು ನೀರಾಗ ಎದ್ಬಿಟ್ರೆ ಫುಲ್ ಎನಿ ಕಂಡೀಷನ್ ಓಕೆ, ಹೋಗಿ ಬ್ಯಾಟ್ರಿ ಆರಾಮಾಗಿ ಫಿಟ್ ಮಾಡ್ಬೋದು. ಲೂಸ್ ಕಲೆಕ್ಷನ್ ಆದರೆ ಏನಾಗುತ್ತೆ, ಶಾರ್ಟ್ ಸರ್ಕ್ಯೂಟ್ ಆಗ್ಬಿಡ್ತೈತಿ. ಅದಕ್ಕೋಸ್ಕರ ಅವರು ಲೂಸು ಕಲೆಕ್ಷನ್ ಆಗಬಾರ್ದು, ಒಳಗೆ ಕೀಳಬಾರ್ದು, ಒಟ್ಟು ಬಂದೋಬಸ್ತ್ ಆಗಿರ್ಬೇಕಂತ ಒಂದು ಈ ಟೈಪ್ ಫಿಟ್ಟಿಂಗ್ ಮಾಡಿ ಕೊಟ್ಬಿಡ್ತಾರೆ ನಮಗೆ. ನಾವು ಇದನ್ನು ರೆಡಿ ಮಾಡಿಸ್ಕೊಂಡು ಸೀದಾ ತೊಗೊಂಡು ಹೋಗ್ಬೇಕು. ಬರ್ತೀನಿ ಅಂತ ನನ್ನ ಮೇಸ್ತ್ರಿ ಒಟ್ಟು ಬರೋಣವಲ್ಲಪ್ಪ, ನೀವು ರೆಡಿಯಾರ ಮಾಡಿಸ್ಕೋರಿ ವೈರ್, ಬರ್ತೀನಿ ಹೋಗೋಣಂತ, ಹತ್ತು ನಿಮಿಷ ಹೋಗೋಣ ಅಂತಂತಾನೆ. ಅವ ಒಬ್ಬನೇ ಅದಾನಂತ, ಯಾರೂ ಲೇಬರ್ ಬಂದಿಲ್ಲ ಅಂತ. ಹಂಗಾಗಿ ಅವ ಬಂದ್ರೆ ಅವನ ಬರ್ಬೇಕು, ಬರಲಿಲ್ಲ ಅಂದ್ರೆ ಬರೋಕೆ ಮತ್ತೆ ನಾಳೆಗೆ ಅಂತಾನೆ. ಹಿಂಗೈತೆ ಮೂಮೆಂಟ್, ನೋಡೋಣ ಏನಾಗುತ್ತೆ, ಆದಷ್ಟು ಟ್ರೈ ಮಾಡೋಣ. ಇವಾಗ ವೈರ್ಲ್ಲ ರೆಡಿ ಮಾಡ್ಕೊಂಡು ಬಂದೀನಿ, ಎ ಆರ್ ವೈ ಬ್ಯಾಟ್ರಿ ಅಂತ. ಇವಾಗ ಇವರು ಒಂದು ಹತ್ತು ನಿಮಿಷ ವೇಟ್ ಮಾಡೋ ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಒಟ್ಟು ಸ್ಟಾರ್ಟ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾನ, ಏನಾಗತ್ತೆ ನೋಡ್ಬೇಕು. ಸಾಮಾನೆಲ್ಲ ತೊಗೊಂಬಂದು ಗಾಡ್ಯಾಗ ಇಟ್ಟೇನಿ. ಮೇಸ್ತ್ರಿ ಹೇಳ್ಯಾನ ಹತ್ತು ನಿಮಿಷ ಬರ್ತೀನಿ ಹೋಗ್ರಿ, ನೀವು ಹೋಗ್ರಿ, ಗಾಡ್ಯಾಗ ಬ್ಯಾಟ್ರಿ ಅದಾವ ಅಂತಂದು. ಏ ನನ್ನ ಮುಂದೆ ಮುಂದೆ ಕಳಿಸಿ ಅವ ಬರ್ಲಾರಂಗೆ ಏನು ನಾಟಕ ಮಾಡಕತ್ತೀನಿ ನನಗೆ ಗೊತ್ತಿಲ್ಲ. ಬಂದಮೇಲೆ ಗೊತ್ತಾಗತ್ತೆ, ಬರ್ತಾನೆ ಇಲ್ಲ ಗ್ಯಾರಂಟಿ ಇಲ್ಲ. ಬಂದ್ರೆ ಸ್ಟಾರ್ಟ್ ಮಾಡೋದು, ಬರಲಿಲ್ಲ ಅಂದ್ರೆ ಬೆಳಗ್ಗೆ ನೋಡಿದ್ರೆ ಆಯ್ತು. ಇವಾಗ ನಂದು ವಿಚಾರ ಎಲ್ಲಿ ಇರ್ಬೇಕಂತ ವಿಚಾರ ಮಾಡತ್ತೀನಿ. ಇದು ಅಲ್ಲೇನೋ ಟ್ರಾನ್ಸ್ಪೋರ್ಟ್ದವ್ರು ಲೋಡಿಂಗ್ ಮಾಡತ್ತಾರ ಗಾಡಿ. ಒಂಬತ್ತು ಗಂಟೆ ಮಟ್ಟ ಇರ್ತಾರೆ ಇವರು. ಇವೆಲ್ಲ ಸನ್ರೈಸ್ ಗಾಡಿ ನೋಡಿ, ಇದೇ ಮಾಡಲ್ ಗಾಡಿ ನಮ್ದು ಇರೋದು ಇದು ಒಂದೇ.
ಮಳೆ ಮಾತ್ರ ಸಿಕ್ಕಾಪಟ್ಟೆ ಆಗೈತಿ ಇಲ್ಲೇ ನೋಡಿ. ಈಗ ಮೇಸ್ತ್ರಿ ಬರ್ತೀನಿ ಅಂತ ಹೇಳಿ ಬರಲೇ ಇಲ್ಲ, ಮಳೆ ನುಗ್ಗಿ ಹೊಡಿದ್ ಬಿಡ್ತು. ಇವಾಗ ಹೊಳ್ಳಿ ಗಾರ್ಡನ್ ಬ್ಯಾಟ್ರಿ ಹೊಳ್ಳ ಅದ ರೂಮ್ನಾಗ ಇಡಬೇಕು. ಇಡುದು ತೆಗೀದು ಇಡುದು ತೆಗೀದು ಕೆಲಸ ಕೆಲಸನ ಸರಿಯಾಗಿಲ್ಲ ನಮ್ದೇನು. ಬ್ಯಾಟ್ರಿ ಎಲ್ಲ ಒಳಗೆ ಇಟ್ಕೊಂಡು ನಾನು ಇವಾಗ ರೂಮಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಇವತ್ತೊಂದು ದಿವ್ಸ ಇಲ್ಲೇ ರೂಮ್ನಾಗ ಮಲ್ಕೊಂಡು ನಾಳೆ ಬೆಳಗ್ಗೆ ಎದ್ದು ಕೆಲಸ ಮಾಡೋಣ ಅಂತ. ಅದು ವೈರ್ ಕದ್ಕೊಂಡು ಹೋಗಿರ್ಲಿಕ್ಕಂದ್ರೆ ಇಷ್ಟು ಸಮಸ್ಯೆ ಇರ್ತಿದ್ದಿಲ್ಲ. ವೈರ್ ಕದ್ಕೊಂಡು ಹೋಗಿದ್ದಕ್ಕೆ ನಮಗೆ ಇಲ್ಲಿ ಕೆಲಸ ಹಚ್ಚಿತ್ತು ಇವತ್ತು. ಅದು ಯಶವಂತಪುರ ಮಾರ್ಕೆಟ್. ಫೈನಲಿ ಇವಾಗ ರೂಮಿಗೆ ಬಂದ್ವಿ. ಇವಾಗ ನಮಗೂ ಮಳೆ ಎಲ್ಲ ತೋರ್ಸ್ಕೊಂಡು ತಲೆಯಾಗೆಲ್ಲ ನೀರು ಹೋಗ್ಬಿಟ್ಟೈತಿ. ಇವಾಗ ಏನಪ್ಪ ಅಂದ್ರೆ ಗಾಳಿಗೆ ಆರ್ಲಿ ಫ್ಯಾನ್ ಹಚ್ಕೊಂಡಿನಿ. ಸೊ ಊಟ ಪಾರ್ಸಲ್ ತೊಗೊಂಬಂದಿನಿ. ಊಟ ಏನಪ್ಪ ಅಂದ್ರೆ ಇಲ್ಲೇ ಉಡುಪಿ ಹೋಟೆಲ್ ಹೋಗಿ ಊಟ ತೊಗೊಂಬಂದಿನಿ, ರೋಟಿ ಊಟ. ಸೊ ಊಟ ಮಾಡೋಣ ಇವಾಗ. ಇದೇ ನೋಡಿ ಫ್ರೆಂಡ್ಸ್ ಊಟ ಪಾರ್ಸಲ್. ಇಲ್ಲಿ ಯಾವ ಥರ ಕಟ್ಟಿದ್ದಾರೆ ಪಾರ್ಸಲ್ ಅಂದ್ರೆ ಎರಡು ರೊಟ್ಟಿ, ಒಂದು ರೈಸ್, ಒಂದು ಮೂರು ನಾಲ್ಕು ಥರ ಬಾಜಿ, ಗುಲಾಬ್ ಜಾಮೂನು ಏನೇನು ಕಟ್ಟ್ಯಾರ. ಓಪನ್ ಮಾಡೋಣ ಇವಾಗ. ಓಪನ್ ಮಾಡಿದ್ರೆ ಈ ಥರ ಆಯಿತು. ಮೂರು ಥರ ಬಾಜಿ, ರೈಸ್, ಗುಲಾಬ್ ಜಾಮೂನು, ಮೊಸರನ್ನ, ಇದೇನು ಸ್ವೀಟ್ ಇರ್ಬೋದು ಬಹುಶಃ. ಬರ್ರಿ ಊಟ ಮಾಡೋಣ ಫ್ರೆಂಡ್ಸ್. ಇವಾಗೆಲ್ಲ ಏನಪ್ಪ ಊಟ ಗೀಟ ಆಯಿತು. ಸೊ ಗುಡ್ ನೈಟ್, ಮತ್ತೆ ಸಿಗೋಣ ನೆಕ್ಸ್ಟ್ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends, good night.
The next day.
Hi ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ರೆಡಿ ಆದೆ, ಫ್ರೆಶ್ ಅಪ್ ಎಲ್ಲ ಆದ್ವಿ. ಸೊ ಬನ್ನಿ ಇವಾಗ ಸೀದಾ ಗ್ಯಾರೇಜಿಗೆ ಹೋಗೋಣ. ಯಾವ ಗ್ಯಾರೇಜಿಗಪ್ಪ ಅಂದ್ರೆ ಬ್ಯಾಟ್ರಿ ಮೇಸ್ತ್ರಿ ಕರ್ಕೊಂಡು ಸೀದಾ ಗಾಡಿ ಹತ್ರ ಹೋಗ್ಬೇಕು. ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗೋಣ ಅಂತ ಬನ್ನಿ. ಗ್ಯಾರೇಜ್ಗೆ ಹೋಗಿಂದ ಮುಂಚೆಗೆ ನಾಷ್ಟ ಮಾಡ್ಕೊಂಡು ಹೋದ್ರೆ ಆಯ್ತಂದು, ಯಾಕಂದ್ರೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ, ಯಾವಾಗ ಕೆಲಸ ಮುಗಿತಂತ ಗೊತ್ತಿಲ್ಲ. ಹಂಗಾಗಿ ಫಸ್ಟಿಗೆ ಬೆಳೆ ಬೆಳಗ್ಗೆನೇ ಇವಾಗ ದೋಸೆ ತಿನ್ಕೊಂಡು ಹೋಗ್ಬೇಕಂತ ದೋಸೆ ತಿನ್ನಕ್ಕೆ ಬಂದೀನಿ. ಇವಾಗ ಗ್ಯಾರೇಜ್ಗೆಲ್ಲ ಬಂದೆ. ಗ್ಯಾರೇಜ್ನಾಗ ಇನ್ನೂ ಮೇಸ್ತ್ರಿ ಅವ್ರು ಬಂದೇ ಇಲ್ಲ ಅಂತ. ಇವ್ರು ಬೇರೆದವ್ರು ಬಂದಾರ, ಆ ಗಾಡಿ ಐಚರ್ ಗಾಡಿ ಕೆಲಸ ಮಾಡತ್ತಾರ, ಹಾರ್ನ್ ಕುಣ್ಸಕತ್ತಾರ. ಇವರು ಬರ್ತೀವಿ ಅಂತ ಹೇಳ್ಯಾರ, ಬರಲಿ. ಮೇಸ್ತ್ರಿಯವ್ರನ್ನ ಕರ್ಕೊಂಬಂದೀವಿ, ಬಂದಾರ. ಇವಾಗ ಬ್ಯಾಟ್ರಿ ತಂದೆಲ್ಲ ಗಾಡಿಯಾಗ ಇಡ್ಬೇಕು ವಾಪಸ್ಸು. ಅಷ್ಟು ಗಲೀಜಾಗ್ಬಿಟ್ಟೈತಿ. ಇದು ಹೊಸ ಬ್ಯಾಟ್ರಿ ಬೇರೆಲ್ಲ. ಪಂಪ್ ಮಾಡೋದು ಇದಕ್ಕೆ
ಪಂಪ್ ಮಾಡಬೇಕು.
ಆಗಲ್ಲ ಬಿಡಿ, ಪಂಪ್ ಹೊಡಿಬೇಕು, ಹೊರ್ಟೋಗ್ಬಿಡ್ತಿಲ್ಲ ಅಂದ್ರೆ ಸ್ಟಾರ್ಟ್ ಹೊರ್ಟೋಗ್ಬಿಡುತ್ತೆ.
ಹೌದಲ್ಲ, ಪಂಪ್ ಮಾಡೋಣ ಸ್ವಲ್ಪ, ಪಂಪ್ ಮಾಡಲಿ.
ಹಾಂ.
ಗಾಡಿ ಸ್ಟಾರ್ಟ್ ಮಾಡಿದ್ರೆ ಧೂಳು ಹೇಳುತ್ತೆ ಅಂತೇಳಿ ಮೇಸ್ತ್ರಿ ನೀನೇ ಪಂಪ್ ಮಾಡಿ ಚಾಲೂ ಮಾಡ್ಕೋಪ, ನಾ ಹೋಗ್ತೀನಿ ಅಂತ ಹೋಗ್ಬಿಟ್ಟ. ಇವಾಗ ನಾನೇ ಪಂಪ್ ಮಾಡಿ ಚಾಲೂ ಮಾಡ್ತೀನಿ. ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ಏನು ಡೀಸೆಲ್ ಗೀಸೆಲ್ ಅದನ್ನು ಕದ್ಕೊಂಡು ಹೋಗ್ಯಾರ ಅನ್ಸುತ್ತೆ. ಒಂದ್ಸತಿ ಚೆಕ್ ಮಾಡೋಣ. ಅಂತೂ ಗಾಡಿ ಸ್ಟಾರ್ಟ್ ಮಾಡಿದೆ, ಪಂಪ್ ಮಾಡಿಂದ ಸ್ಟಾರ್ಟ್ ಆಯ್ತು ಗಾಡಿ. ಇವಾಗ ಏನಪ್ಪಾ ಅಂದ್ರೆ ಗಾಡಿಗೆ ಸೀಟೆಲ್ಲ ಹಾಕೊಂಡು ಇವು ಸೀಟ್ಸ್ ಇದ್ರೆ ಹೊಲ್ಸಿಗೆವು ಸೀದಾ ವಾಟರ್ ಸರ್ವಿಸ್ ಮಾಡ್ಸಕ್ ತೊಗೊಂಡ್ ಹೋಗೋಣ ಇವಾಗ ಗಾಡಿ. ಬರ್ರಿ, ಗಾಡಿ ವಾಟರ್ ಸರ್ವಿಸ್ ಮಾಡ್ಸಿಂದ ಹೆಂಗೆ ಕಾಣುತ್ತೆ ನೋಡೋಣ ಅಂತ. ಇದೇ ನೋಡಿ ಹಂಗೈತೆ ಗಾಡಿ ತೊಗೊಂಬಂದು ಇವಾಗ ವಾಟರ್ ಸರ್ವಿಸ್ ಮಾಡಕ್ ಹಚ್ಚಿವಿ. ಎಲ್ಲ ಸೀಟ್ ತೆಗೆದು ತಲೆಗಿಟ್ಟಿವಿ ಇಲ್ಲ. ಗಾಡಿ ಹೆಂಗೈತೆ ನೋಡಿ ಇವಾಗ, ಆಮೇಲೆ ಹೆಂಗಾಗತ್ತೆ ನೋಡೋಣ ಅಂತ.
ಫುಲ್ ಏಸಿನಾ?
ಹಾ, ಫುಲ್ ಎ ಸಿ.
ಏನದಣ್ಣ ಇದು? ಚಾಕ್ಲೇಟಾ?
ಹಾ, ಐಸ್ ಕ್ರೀಮ್ ಚಾಕ್ಲೇಟ್.
ಹಾ. ಎಲ್ಲಿ ಲಾಂಗ್ ಎಲ್ಲಿಗಾನ ಹೋಗ್ತೀರಾ?
ಏನಾನ ನೋಡ್ಬೇಕು, ಇನ್ನ ಏನು ಮಾಡಿಲ್ಲ. ಒಟ್ಟು ಕೆಲ್ ನಾನು ಹೊಡೆಯೋದಲ್ಲ ಗಾಡಿದು, ಸುಮ್ಮನೆ ಕೆಲಸ ಮಾಡಕ್ ಬಂದಿದ್ವಿ.
ಲಾಂಗ್ ಹೋಗಿಲ್ವಾ?
ಸುಮ್ಮನೆ ಕೆಲಸ ಮಾಡಿಸೋದು, ರೆಡಿ ಮಾಡಿಸಿದ್ದು ಹೊರಗೆ ತೆಗೆಯೋದು ಅಷ್ಟೇ ಕೆಲಸ. ಗಾಡಿ ತೊಳಿತಾ ಇದ್ದಾರ, ಸೋಪ್ ಹಾಕಿ ವಾಟರ್ ವಾಶ್ ಅಂತೂ. ಬಸ್ಸು ಜಯಂತಿ ಇವತ್ತ. ಇವತ್ತ ಗಾಡಿ ತೊಳೆದು ಇವತ್ತ ಸ್ಟಾರ್ಟ್ ಮಾಡಿದ್ವಿ. ಗಾಡಿ ಅಂತೂ ವಾಟರ್ ಸರ್ವಿಸ್ ಮಾಡಿಸಿ ಸೈಡ್ ಹಾಕಿನಿ ಗಾಡಿ. ಇವಾಗ ಏನಪ್ಪಾ ಅಂದ್ರೆ servicing A C service repair ಮಾಡ್ಸಕ್ ಹೋಗೋದು. ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಐತಿ, ಹೋಗಿ ಕೇಳ್ಕೊಂಬರ್ಬೇಕು. ಹಂಗಾಗಿ ರ್ಯಾಪಿಡೋ ಬುಕ್ ಮಾಡತ್ತೀನಿ ಇವಾಗ. ರ್ಯಾಪಿಡೋ ಬುಕ್ ಮಾಡಿ ಮಾಡ್ಕೊಂಡು ಸೀದಾ ಅಲ್ಲಿ ಹೋಗಿ ಬರೋನು. ಇವಾಗ ಇಲ್ಲಿ ಬಂದು ಇಳಿದೆ, ಇವಾಗ ಹೋಗಿ ಕೇಳಿದೆ, ಏನು ಹೇಳಂತ ಹೇಳಿದ್ರಪ್ಪ ಅಂದ್ರೆ ಆಯ್ತು ಗಾಡಿ ತೊಗೊಂಬರ್ರಿ ಚೆಕ್ ಮಾಡಿಲ್ಲ ಹೇಳ್ತೀವಿ ಅಂತಂದ್ರೆ. ಇಲ್ಲಿದೆ ನೋಡಿದೆ ಪೂರ ನಮ್ಮ ಗಾಡಿ ತೊಗೊಂಬರ್ರಿ ನೀವು ಹೋಗಿ ಸೀದಾ.
ಅಲ್ಲಿಗೆ ಹೋಗಿ ಬಂದೆ ಹೋಗಿ ವಾಪಸ್. ಇವಾಗ ಏನಪ್ಪ ಅಂದ್ರೆ ಗಾಡಿ ತೊಗೊಂಡು ಸೀದಾ ಅಲ್ಲಿಗೆ ಹೋಗೋಣ ಬರ್ರಿ. ಹೆಂಗೆ ಹೋಗುತ್ತೆ ಗೊತ್ತಿಲ್ಲ, ಟ್ರಾಫಿಕ್ ಇರಂಗಿಲ್ಲ ಇವಾಗ. ನಾಲ್ಕು ಗಂಟೆ ಆಗಕ್ಕೆ ಬಂತೆ. ಊಟ ಏನೋ ಮಾಡಿಲ್ಲ, ಅರ್ಜೆಂಟಾಗಿ ಗಾಡಿ ಅಲ್ಲಿ ಹೋದ್ಮೇಲೆ ಊಟ ಮಾಡಿದ್ರೆ ಆಯ್ತು ಅಂತಂದು ಗಾಡಿ ತೊಗೊಂಡು ಸೀದಾ ಇವಾಗ ಬಂದೀವಿ. ನೋಡೋಣ, ಚೆಕ್ ಮಾಡ್ತೀನಿ ಅಂತ ಹೇಳ್ಯಾರ. ಚೆಕ್ ಮಾಡಿಂದ ಏನಾಗುತ್ತೋ ಏನಿಲ್ಲ, ಏನು ಜಲ್ದಿ ರೆಡಿ ಆಗುತ್ತೋ ಏನೋ, ಎರಡು ವಾರ ಒಂದು ವಾರ ಹದಿನೈದು ದಿನ ಆದರೂ ಆಗ್ಬೋದು. ಎಲ್ಲ ಓಕೆ ಇತ್ತು ಸರ್ವಿಸಿಂಗ್ ಅಂದ್ರೆ ಒಂದು ಎರಡು ದಿನದಾಗ ಕೊಟ್ಬಿಡ್ತಾರೆ ಗಾಡಿ. ಮೇಸ್ತ್ರಿ ಬಂದಿದ್ದಾನೆ, ಮೇಲೆ ಹತ್ತಿ ಚೆಕ್ ಮಾಡ್ತಾನ ಏನೇನಾಗೈತೆ ಏನಿಲ್ಲ ಅಂತಂದು. ಕಂಟೈನರ್ ನೋಡಿ ಹೆಂಗೈತೆ ಮೇಲೆ, ಹಿಂಗಿದೆ, ಕ್ಲೀನ್ ಇಲ್ಲ, ತೊಳೆದಾರಂತ ಈ ಚಂದ ತೊಳೆದಾರ. ಇಂಜನ್ ಐತೆ ನೋಡಿ ಇದು ಇಂಜನ್. ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನಾವು ತಿಳ್ಕೊಳೋಣ ಈಗ ಫಸ್ಟ್ ಟೈಮು. ಇದು ಏನೇನು ಏನೇನು ಹೆಂಗೆ ಹೆಂಗೆ ಕೆಲಸ ಮಾಡುತ್ತಾ, ಏನೇನು ಸಮಸ್ಯೆ. ಈ ದೊಡ್ಡ ಮೋಟ್ರ್ ಇಟ್ಟರ ಒಳಗೆ ಫ್ಯಾನಿಗೆ. ಇದು ಕೂಲೆಂಟ್ ಎ ಸಿ ಸಪ್ಲೈ ಮಾಡೋದು ಏನಂತ ಗೊತ್ತಿಲ್ಲ, ಎಲ್ಲ ತಿಳ್ಕೊಳು ಬಂದ ಮ್ಯಾಗೆಲ್ಲ ಗೊತ್ತಾಗಬೇಕಲ್ಲ. ಇಲ್ಲಿ ನೋಡಿ, ಇಲ್ಲಿ ಗಾಡಿ ಎಷ್ಟು ವಾಟರ್ ಸರ್ವಿಸ್ ಮಾಡ್ಕೊಂಡು ಬಂದೀವಿ, ನಮ್ಗೆ ಗೊತ್ತಿಲ್ಲ ರೀ. ಇಲಿ ಎಲ್ಲ ಬಚ್ಚ ಮಾಡಿಟ್ಟ ಒಳಗೆ ಮನೆ ಮಾಡ್ಯಾವ ನೋಡಿ, ಇಲಿ ಒಳಗದಾವ ಇನ್ನ ಮರಿ. ಟ್ರಾನ್ಸ್ ಆಟೋ ಇಲ್ಲಿದೆ ನೋಡು, ಮಾಗಡಿ ರೋಡ್. ನಾನು ಒಂದು ಇನ್ಸ್ಟಾಗ್ರಾಮ್ದಾಗ ವೀಡಿಯೋದಾಗ ಕಮೆಂಟ್ ಇದು ವಿಡಿಯೋ ಮಾಡಿ ಹಾಕಿದ್ದೆ, ಈ ಯಾರಾದ್ರೂ ಗೊತ್ತಿದ್ರಂತ. ಬಟ್ ಎಷ್ಟೋ ಒಂದು ನಂಬರ್ ಹಾಕಿದ್ರು, ಬಟ್ ಒಂದಿಷ್ಟು ಮಂದಿ ನಂಬರ್ ಫೋನ್ ಹತ್ತಿದ್ವು, ಒಂದಿಷ್ಟು ನಂಬರು ಅದು ಬೆಳಗಾದಾಗ ಒಂದೊಬ್ರು ಒಬ್ರು ಹೇಳಿದ್ರು ಅನ್ನಾರ ಬೆಳಗಾದಾಗ ಐತಂದ್ರೆ. ಮೇನ್ ಬೆಂಗಳೂರಲ್ಲ, ಹಂಗಾಗಿ ಬೆಂಗಳೂರಾಗ ಇದ್ದೇ ಇರ್ತೈತೆ ಅಂತ ಮತ್ತು ಗೂಗಲ್ ಮ್ಯಾಪ್ನಾಗ ಸರ್ಚ್ ಮಾಡಿದ್ವಿ, ಸಿಕ್ತು ಇವ್ರದ್ದು ಗೂಗಲ್ ಮ್ಯಾಪ್. ಇಂಥದಕ್ಕೆಲ್ಲ ಭಾಳ ಅನುಕೂಲ ಸಿಗೈತೆ. ಅದಕ್ಕೋಸ್ಕರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆಗಲೇ ಬೈಕ್ ತೊಗೊಂಬಂದು ಕೇಳಿದ್ವಿ ಫಸ್ಟಿಗೆ. ಕೇಳಿ ಸರ್ವಿಸಿಂಗ್ ಎಲ್ಲ ಮಾಡ್ತಾರಂದ್ರೆ ಗಾಡಿ ತೊಗೊಂಬರಕ್ಕೆ ಬರ್ತಂದು ಅವ್ರು ಮಾಡ್ತಂದ್ರು. ಅದಕ್ಕೆ ಗಾಡಿ ತೊಗೊಂಡು ಬಂದೀವಿ. ಆಗ ಇದ್ರ ಹತ್ತಿಕತಿ ಏನೇನಾಗತ್ತೆ ಇನ್ನೂ ಗೊತ್ತಿಲ್ಲ. ಗಾಡಿ ಅಲ್ಲಿ ಸ್ಟಾಪ್ ಮಾಡೀನಿ, ಇಲ್ಲೇ ಅಂಗಡಿಗೆ ಬಂದೀನಿ, ಏನಾದ್ರು ತಿನ್ಕೊಂಡು ಹೋಗ್ಬೇಕಂತಂದು. ಹೊಟ್ಟೆ ಬೇರೆ ಹಸ್ಬಿಟ್ಟೈತಿ, ಉದ್ದ ಮಧ್ಯಾಹ್ನ ಊಟ ಮಾಡಿಲ್ಲ. ಊಟ ಎಲ್ಲ ಮಾಡ್ಕೊಂಬಂದೆ, ಅನ್ನ ಸಾಂಬಾರು ಉಂಡು ಬಂದೆ, ಹೊಟ್ಟೆ ಬೇರೆ ಹಸ್ದು ಬಿಟ್ಟಿತ್ತು. ಹಾಗಾಗಿ ಇದು ಇಲಿ ಮರಿ ಇದಲ್ಲ, ಇಂಚಿ ಮರಿ, ಇಂಚಿ ಗೂಡು ಮಾಡಿತ್ತಂತ ಎಲ್ಲ ಚೆಕ್ ಮಾಡಕತ್ತಾರ. ನಾವು ಮ್ಯಾಗ ಹತ್ತೀನಿ ಇವಾಗ. ಮೇಲೆ ನೋಡಿದ್ರೆ ನೋಡಿ ಇಲ್ಲಿ ಎಷ್ಟು ಹೊಲಸಿದೆ. ಇದು ತಳಗಡೆ ಕ್ಯಾಪ್ ಇದೆ, ತಳಗಡೆ ಕ್ಯಾಪ್ನಾಗ ಎಷ್ಟು ಹೊಲಸು ತುಂಬೈತೆ, ಮಣ್ಣು ಹೊಸಗು ಅದು ಇದು ಎಲ್ಲ ಸೇರಿ.
ನಮ್ಮ ಗಾಡಿ ನೋಡಿ ನಾಲ್ಕು ಜನ ನಿಂತಾರೆ ಚೆಕ್ ಮಾಡೋಕೆ. ನಾನು ಈ ಗಾಡಿ ತೊಗೊಂಡು ಒಳಗೆ ಹಾಕ್ಬೇಕಂತ. ಗ್ಯಾರೇಜ್ ಜೀರೋ ನೈನ್ ಟಾಟಾ ಇದೇ ಫಸ್ಟ್ ಟೈಮ್ ಹೊಡ್ಯಾಕತ್ತೀನಿ, ಹೊಡೆದೇ ಇಲ್ಲ ಇದನ್ನು. ಗ್ಯಾರೇಜ್ ಜೀರೋ ನೈನ್ ಹೆಂಗೆ ಹೊಡಿಬೇಕಪ್ಪ ಅಂತ. ಹೆಂಗದ ಗೇರ್ ಐದದವು. ನಮ್ದು ಎ ಸಿದು ಕೆಲಸ ಎಷ್ಟೈತಪ್ಪ ಅಂದ್ರೆ ಸ್ವಲ್ಪ ಎಲ್ಲ ಕೆಲಸ ಜಾಸ್ತಿನೇ ಇದೆ. ಅವ್ರು ಹೇಳೋ ಪ್ರಕಾರ ಎರಡು ಮೂರು ದಿನ ಆಗುತ್ತಂತೆ ಇದೆಲ್ಲ ಕೆಲಸ ಮಾಡ್ಬೇಕಾರೆ. ಗಾಡಿ ಒಂದು ಒಳಗೆ ಹಾಕ್ಬೇಕು, ಅದು ಒಳಗೆ ಹಾಕಿದ್ವಿ, ಈಗ ನಮ್ಮ ಗಾಡಿ ಒಳಗೆ ಹಾಕ್ಬೇಕು. ಹ್ಞೂ ಇಲ್ಲೇ ಹಾಕಿ ಎಲ್ಲಿರೋದಂತ ವಿಚಾರ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಗಾಡಿ ಹೆಂಗೆ ಕಾಣತ್ತೆ ನಮ್ಮದು. ಇವಾಗೆಲ್ಲ ಕ್ಲೀನ್ ಕಾಣತೈತಿ. ವಾಟರ್ ಸರ್ವಿಸ್ ಮಾಡಿಸಿ ಒಂದು ಸೀಟ್, ಎರಡು ಸೀಟ್, ಮೂರು ಸೀಟ್, ಒಂದು ಸೀಟ್ ಅಂತೂ ಇಲ್ಲ. ಈ ಸೀಟ್ ಮಿಸ್ ಆಗೈತಿ, ಹುಡುಕ್ಯಾಡ್ಬೇಕು. ಅದು ಸನ್ರೈಸ್ ಟ್ರಾನ್ಸ್ಪೋರ್ಟ್ ಒಳಗೆ ಸಿಕ್ಕರೆ ಚಲೋ, ಸಿಗ್ಲಿಕ್ಕಂದ್ರೆ ಬೇರೆ ಸೀಟ್ ಮಾಡ ಹಾಕ್ಸ್ಬೇಕು. ಒಂಥರ ಇಂಜನ್ ಮಗ್ಲೆಲ್ಲ ಹೊಗಿ ಬರತ್ತೈತಿ ದಾರ್ಯಾಗ. ನಿಂದ್ರಿಸಿ ಚೆಕ್ ಮಾಡಿದೆ, ಏನೂ ಇಲ್ಲ. ಆದ್ರೆ ಸ್ವಲ್ಪ ಡೀಸೆಲ್ ಏನೋ ಲೀಕ್ ಅನ್ಸುತ್ತೆ. ಯಾವುದಕ್ಕೆ ಒಂದ್ಸತಿ ಚೆಕ್ ಮಾಡಿದ್ನು, ಡೀಸೆಲ್ ಐತೋ ನೀರು ಐತೋ ಗೊತ್ತಿಲ್ಲ. ಇದು ಸ್ಟೇರಿಂಗ್ ಅಲ್ಲಾಡ್ತೈತಿ, ಇದ್ರಾಗ ಪೂರ ಅಲ್ಲಾಡ್ತೈತಿ ಎಲ್ಲ. ಇವ್ರೇನು ಹೇಳೋವಲ್ರಿ, ಇನ್ನೂ ಸುಮ್ಮನೆ ಆಗ್ಬಿಟ್ರೆ ಗಪ್ಪಾಗ್ಯಾರ ಒಳಗೆ. ಚರ್ಚಿಗೆ ಮಾಡಕತ್ತಾರನ, ಏನು ಹೇಳ್ಬೇಕು ಏನು ಬಿಡ್ಬೇಕು ಇವ್ರಿಗೆ ಅಂತಂದು. ಎರಡು ಗ್ಲಾಸ್ ಹೊಸ ಹಾಕ್ತಾರೆ, ಎಲ್ಲ ಚೇಂಜ್ ಮಾಡ್ತಾರೆ. ಇನ್ನೂ ಕೆಲಸ ಐತಿ ಇಲ್ಲ ಅಂತಲ್ಲ, ಒಟ್ಟು ಈ ಗಾಡಿ ಮುಂದಕ್ಕೆ ಹೋಗೋ ಪೂರ್ತಿ ಕಷ್ಟ ಮಾಡಿಸಿವಿ. ಹೋದ್ಮೇಲೆ ಗ್ಲಾಸ್ ಎಲ್ಲ ಚೇಂಜ್ ಮಾಡಿಸ್ಬೇಕು, ಒಳಗೆಲ್ಲ ಮತ್ತು ಅನುಕೂಲ ಎಲ್ಲ ಬದ್ಧ ಸರಿ ಮಾಡ್ಕೋಬೇಕು. ಮಿರರ್ ಎಲ್ಲ ಹಾಕಿನಿ, ಈ ಕಡೆ ಒಂದು ಮಿರರ್, ಈ ಕಡೆ ಒಂದು ಮಿರರು. ಲೈಟಿಂಗ್ ಎಲ್ಲ ಕರೆಕ್ಟ್ ಐತೆ, ಎಲ್ಲ ಲೈಟ್ ಗೀಟ್ ಹತ್ತವು, ಎಲ್ಲ ಮೀಟ್ರ್ನಾಗ ಎಲ್ಲ ಮೀಟ್ರ್ ಓಕೆ ಅದಾವು. ಡೀಸೆಲ್ ಮೀಟ್ರ್ ಒಂದು ಖಾಲಿ ಟ್ಯಾಂಕ್ ಇದ್ದರೂ ಫುಲ್ ಟ್ಯಾಂಕ್ ತೋರ್ಸುತ್ತೆ. ಹ್ಞೂ ಎಲ್ಲ ಓಕೆ. ಇನ್ನೇನೋ ಒಂದು ಎ ಸಿ ಕಂಟೈನರ್ ಓಕೆ ಮಾಡಿಸ್ಕೊಂಡು ಒಟ್ಟು ಈ ಗಾಡಿ ಮಂಗಳೂರು ಬಿಟ್ಟನಾರ ಮುಗೀತು ನಮ್ಮ ಕೆಲಸ. ಅಲ್ಲಿದ್ರೆ ಇಲ್ಲಿಗೆ ಬರ್ತದೆ ನೋಡ್ರಿ, ಆಯಿಲ್ ಏನೋ ಡೀಸೆಲ್ ಗೊತ್ತಿಲ್ಲ, ಲೀಕ್ ಆಗೈತಿ. ಒಟ್ಟು ನನಗೆ ಅನ್ಸಿದ ಮಟ್ಟಿಗೆ ಡೀಸೆಲ್ ಇರ್ಬೋದು. ಸ್ಮೆಲ್ ನೋಡಿದ್ರೆ ಡೀಸೆಲ್ನು ಬರ್ತಾ, ಸ್ವಲ್ಪ ಆಯಿಲ್ ಸ್ಮೆಲ್ ಬರತೈತಿ. ಇದು ಲೀಕ್ ಆಗತೈತಿ, ಲೀಕ್ ಆಗಿ ಈ ಥರ ನಿಂತೈತಿ. ನನಗೆ ಅನ್ಸಿದ ಮಟ್ಟಿಗೆ ಆಯಿಲೇ ಲೀಕ್ ಐತಿ, ಇದು ಆಯಿಲ್ ಲೀಕ್ ಆಗೈತಿ ಮ್ಯಾಗ, ಇಲ್ಲೆಲ್ಲ ಲೀಕ್ ಆಗೈತಿ ನೋಡಿ. ಮೊನ್ನೆ ಲೀಕ್ ಆಗಿದ್ದಿಲ್ಲ, ಈಗ ಈ ಗಾಡಿ ತಿರ್ಕೊಂಬಂದು ಅದಕ್ಕೆ ಲೀಕ್ ಆಗೈತನ ಅನ್ಸುತ್ತೆ. ನೋಡ್ಬೇಕು, ಹೊಳ್ಳಿ ಮೆಕ್ಯಾನಿಕಲ್ ಕಡೆ ಚೆಕ್ ಮಾಡಿಸ್ಬೇಕು, ಕರೆಕ್ಟಾಗಿ ಕ್ಲೀನ್ ಮಾಡಿಸಿ ಎಲ್ಲಿ ಲೀಕ್ ಆಗತ್ತೆ ಅಂತ. ಎಲ್ಲ ಸಿಡ್ದೈತಿ. ಬೆಲ್ಟು ಅಲ್ಲ, ಫ್ಯಾನಿಂದು ಎರಡು ರೆಕ್ಕಿನ ಮುರ್ಕೊಂಡಾಗ ಇದ್ರು, ಎರಡು ರೆಕ್ಕಿನೇ ಇಲ್ಲ. ಇವಾಗ ನಡಿತೈತಿ, ತೊಗೊಂಡು ಹೋಗೋಣ ಅಂತ. ಹ್ಞೂ ಮತ್ತೇನೈತಪ್ಪ ಕೆಲಸ. ಒಟ್ಟಿನಲ್ಲಿ ಈ ಗಾಡಿ ಕೆಲಸ ಮಾಡ್ಸೋದು ಕೆಲಸವೇ ನಮ್ದು. ಅವಾಗ ನಾನು ರನ್ನಿಂಗ್ನೇ ಬರತ್ತಿದ್ದಲ್ಲ, ಇಲ್ಲಿ ಹೋಗಿ ಬರತ್ತಿತ್ತು ಟರ್ಬೋ ಮಗ್ಲ. ನಾ ಅನ್ಕೊಂಡೆ ಎಲ್ಲಿ ಹೋಗಿ ಬರತ್ತೈತಪ್ಪ ಅಂತ. ಇದೆಲ್ಲ ಲೀಕ್ ಆಗಿದ್ದು ನೋಡಿದ್ರೆ ಆಯಿಲಿಂದ ಇದು ಹೊಡೆತ, ಆಯಿಲ್ ಎಲ್ಲ ಮ್ಯಾಗ ಲೀಕ್ ಆಗತೈತಿ.
ನೋಡ್ರಿ, ಇವಾಗ ಬಂದ್ರೆ ಪ್ಯಾಕ್ ಮಾಡಿಡೋನು.
The next day.
Hi ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವೆಲ್ಲಿರೋದಪ್ಪ ಅಂದ್ರೆ ಇಲ್ಲೇ ಬೆಂಗಳೂರಾಗ. ನಿನ್ನೆ ನೈಟ್ ಗಾಡಿ ಬಿಟ್ಟಿದ್ದೀವಲ್ಲ, ಅಲ್ಲಿದ್ರೆ ಇಲ್ಲಿಗೆ ಎರಡೂವರೆ ಕಿಲೋಮೀಟ್ರ್ ಅಷ್ಟು ಡಿಫ್ರೆಂಟ್. ಇದು ನಮ್ಮ ಮಾಲಕರ ರಿಲೇಷನ್ ಅವ್ರ ಮನೆ, ಹಂಗಾಗಿ ಇಲ್ಲೇ ನೈಟ್ ಇಲ್ಲೇ ಬಂದಿದ್ವಿ. ಮಳೆ ಬರ್ತಾಯಿತ್ತು, ಹಾಗಾಗಿ ನಾವು ವೀಡಿಯೋಸ್ ಏನು ಮಾಡಲಿಲ್ಲ. ಸೀದಾ ಇಲ್ಲಿ ಬಂದು ಸ್ವಲ್ಪ ತೋರಿಸ್ಕೊಂಡಿದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಆರಾಮಾಗಿ ಊಟ ಗೀಟ ಮಾಡ್ಕೊಂಡು ಮಲ್ಕೊಂಬಿಟ್ವಿ ಇಲ್ಲೇ. ಇವಾಗ ಬೆಳಗ್ಗೆ ಎದ್ದು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗಿವಿ. ಇವಾಗ ಮತ್ತೆ ನಮ್ಮ ಗಾಡಿ ಹತ್ರ ಹೋಗ್ಬೇಕು. ಬನ್ನಿ, ಕಣ್ಣಿಗೆ ಬಿಸಿಲು ಸೂರ್ಯಂದ ಕುಗ್ತಾ ಇದೆ. ಹ್ಞೂ ಹೋಗೋಣ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಫ್ಯಾಕ್ಟ್ರಿ ಹತ್ರ ಬಂದೀವಿ, ಇದು ಗ್ಯಾರೇಜ್ ಹತ್ರ. ಬಟ್ ಇನ್ನೂ ಇದ್ರ ಎಸ್ಟಿಮೇಟ್ ಮಾಡಕತ್ತಾರಂತ, ಎಷ್ಟು ಪ್ಲ್ಯಾನ್, ಎಷ್ಟು ಖರ್ಚಾಗತ್ತೆ, ಏನೇನಾಗುತ್ತೆ, ಏನೇನು ಹಾಕ್ಬೇಕು, ಏನಿಲ್ಲ ಅಂತಂದು. ಇನ್ನು ಒಂದು ಅರ್ಧ ತಾಸು ವೇಟ್ ಮಾಡಿರಿ ಹೇಳ್ತೀವಿ ಅಂತಂದಾರ. ಹಂಗಾಗಿ ಗಾಡಿ ಇಲ್ಲಿ ನಿಂತೈತಿ. ನಿನ್ನೆ ನೈಟ್ ಮಳೆ ಹೊಡ್ತಕ್ಕೆ ನೋಡಿಲ್ಲ, ನೀರೇ ನೀರು. ಆದ್ರೆ ಮಳೆ ಮಾತ್ರ ಸಖತ್ತಾಯಿತು. ನಾವು ರೂಮ್ನಲ್ಲಿ ಮಲ್ಕೊಂಡಿದ್ನ್ಯಾ, ಕಿಟಕಿಯಾಗ ಆಸ್ ನೀರು ಬರತ್ತಿತ್ತು, ಆ ಥರ ಮಳೆ ಆಗತ್ತಿತ್ತು. ಇವಾಗ ಏನಪ್ಪ ಅಂದ್ರೆ ಬರೀ ಇಲ್ಲೇ ಹೋಗಿ ನಾಷ್ಟ ಮಾಡ್ಕೊಂಡು ಬರ್ತೀನಿ ಏನಾರ ಸಿಂಪಲ್ಲಾಗಿ. ಇದು ಮೇನ್ ರೋಡ್, ಇದು ಮಾಗಡಿ ರೋಡ್. ಇದು ಇದು ಮಾಗಡಿ. ಈ ಕಡೆ ಹೋದ್ರೆ ನೈಸ್ ರೋಡ್, ಇದು ನೈಸ್ ರೋಡ್ ಬ್ರಿಡ್ಜ್ ಎಲ್ಲ ಇದು. ಈ ಕಡೆ ಟೋಲ್ ನಾಕ ತುಮಕೂರು ಹೋಗೋ ರಸ್ತೆ ಇದು. ನಮ್ಮ ಗ್ಯಾರೇಜ್ ಇರೋದು ಇಲ್ಲಿ ಹಿಂದೆಗಡೆ. ಫ್ರೆಂಡ್ಸ್, ಹೋಗಿ ನಾಷ್ಟ ಎಲ್ಲ ಮಾಡ್ಕೊಂಡ್ ಬಂದ್ವಿ. ನಾಷ್ಟ ಎಲ್ಲ ಮಾಡ್ಕೊಂಡು ಬಂದು ಗಾಡ್ಯಾಗ ಕುಂತೀವಿ. ಗಾಡ್ಯಾಗ ಜಳ ಮಾತ್ರ ಹೊಡ್ಯಾಕತೈತಿ. ಗಾಡಿ ಹಂಗೆ ಕಾಣಕತ್ತೈತಿ ನೋಡಿ ಇವಾಗ. ಮೊದ್ಲೇಕ ಹಂಗೆ ಕಾಣ್ತಿತ್ತು, ಇವಾಗ ಹೆಂಗೆ ಕಾಣತೈತಿ ನೋಡಿ. ಮೊದಲೇಕ ಗಾಡ್ಯಾಗ ಹತ್ತಾಕ ಬರ್ತಿದ್ದಿಲ್ಲ, ಅಷ್ಟು ಹೊಲಸಿತ್ತು. ಇವಾಗ ಆರಾಮಾಗಿ ಓಡಾಡ್ಬೋದು ಹಂಗೈತಿ. ಕ್ಲೀನ್ ಐತಿ ಗಾಡಿ ಎಲ್ಲ, ಕ್ಲೀನ್ ಆಗೈತಿ. ಇನ್ನೂ ಕ್ಲೀನ್ ಆಗುತ್ತೆ, ಒರ್ಸಿದ್ರೆ ಕ್ಲೀನಾಗಿ ಒರ್ಸ್ಕೊಂಡಿದ್ರೆ ಸ್ವಚ್ಛ ಇರ್ತೈತಿ. ಬಟ್ ಇವೆಲ್ಲ ಗ್ಲಾಸ್ ಎಲ್ಲ ತೆಗಿಬೇಕು, ಇವನ್ನೆಲ್ಲ ಈ ಗ್ಲಾಸು ಆ ಗ್ಲಾಸ್ ಎಲ್ಲ ತೆಗಿಬೇಕು. ತೆಗೆದ್ರೆಲ್ಲ ಅನುಕೂಲ ಆಗುತ್ತೆ. ಇವಾಗ ಏನು ಹೇಳ್ತಾರೆ ಹೇಳಿ, ಇಲ್ಲಿ ತನಕ ಇವಾಗ ರೆಸ್ಟ್ ಮಾಡೋಣ ನಾವು. ಇಲ್ಲಿ ಗಾಡಿ ಒಳಗಡೆ ಹಚ್ಚಿವಿ, ಎರಡು ಮೂರು ದಿನ ಲೇಟ್ ಆಗುತ್ತೆ ಅಂತ ಹೇಳ್ಯಾರ ಕೆಲಸ ಮಾಡೋದು. ಇವಾಗ ನಾನು ಏನು ಮಾಡೋದು ಅಂತ ವಿಚಾರ ಮಾಡ್ತಾ ಇದ್ದೀನಿ. ವಾಪಸ್ ರೂಮಿಗೆ ಹೋಗೋಣ ಅಂತ ಎಲ್ಲ ಬಿಚ್ಚಿ ಚೆಕ್ ಮಾಡ್ತಾ ಇದ್ದಾರೆ. ಇದೆಲ್ಲ ಕಂಡೀಷನ್ ಮಾಡಿ ಸ್ಟಾರ್ಟ್ ಮಾಡೋತ್ಲೆ ಬೇಕು ಅವ್ರಿಗೆ ಎರಡು ಮೂರು ದಿನ. ಇವೆಲ್ಲ ಡೀಸೆಲ್ ಪೈಪು ಎಲ್ಲ ಹಾಕಬೇಕು, ಬ್ಯಾಟ್ರಿ ವೈರ್ ಎಲ್ಲ ಹಾಕ್ಬೇಕಂತ ಹೇಳ್ಯಾರ. ನೋಡೋಣ, ಇದು ರೆಡಿ ಆದಮೇಲೆ ಇದು ಏನೇನು ಕೆಲಸ ಮಾಡುತ್ತೆ, ಹೆಂಗೆ ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದೆಲ್ಲ ನೋಡೋಣಂತ ನಾವು. ಇವಾಗ ಏನಿಲ್ಲ, ಟೈಮ್ ನಾಲ್ಕು ಗಂಟೆ ಆಯಿತು, ಸೀದಾ ರೂಮಿಗೆ ಹೋಗೋಣ. ಫೈನಲಾಗಿ ಇವಾಗ ಬಂದೀನಿ ಇಲ್ಲೇ ರೂಮಿಗೆ. ಇವಾಗ ಏನಪ್ಪ ವಿಚಾರ ಮಾಡ್ತಾ ಇದ್ದೀನಿ ಅಂದ್ರೆ, ಮಂಗ್ಳೂರಿಗೆ ಹೋಗ್ಬೇಕು ಏನು ಬಾಂಬೆಗೆ ಹೋಗ್ಬೇಕಂತ ವಿಚಾರ ಮಾಡ್ತಾ ಇದ್ದೀನಿ. ಬಟ್ ಎಲ್ಲರೂ ತಿಳ್ಕೊಳಕತ್ರಿ ಈ ಗಾಡಿ ನಾ ತೊಗೊಳಕತ್ತೀನಂತ. ನಾನು ತೊಗೊಳಕತ್ತಿಲ್ಲ ಈ ಗಾಡಿನ. ಒಟ್ಟು ನನ್ನ ಕೆಲಸ ಮಾಡೋದು ಅಂದ್ರೆ ರೆಡಿ ಮಾಡಿಸಿ ಓಕೆ ಮಾಡೋದು ಅಷ್ಟೇ ಕೆಲಸ ನಂದು. ಈ ಕೆಲಸ ಮಾಡತ್ತೀನಿ ಅಷ್ಟೇ, ನಾ ಏನು ಗಾಡಿ ಗೀಡಿ ಏನು ತೊಗೊಳಕತ್ತಿಲ್ಲ.
ನೋಡೋಣ, ಇವಾಗ ಟೈಮ್ ನೋಡಿದ್ರೆ ಆರು ಗಂಟೆ ಆಗಕ್ಕೆ ಬಂದೈತಿ. ಆರಾಮ್ ರೆಸ್ಟ್ ಮಾಡೋಣ. ಇನ್ನೊಂದು ತಾಸ್ನಾಗ ಏನಾರು ಡಿಸಿಷನ್ ಆಗುತ್ತಾ, ಮಂಗ್ಳೂರಿಗಾರ ಹೋಗೋದಾಗತ್ತಾ, ಬಾಂಬೆಗಾರ ಹೋಗೋದಾಗತ್ತಾ. ಬಾಂಬೆಗೆ ಯಾಕೆ ಹೊಂಟೀನಿ ಅಂತ ಅದನ್ನು ಮತ್ತೆ ನೆಕ್ಸ್ಟ್ ಹೇಳ್ತೀನಿ ನನಗೆ. ಏನು ಸಮಸ್ಯೆ, ಏನು ಏನು ಕಾರಣಕ್ಕೋಸ್ಕರ ಹೋಗ್ತಾ ಇದ್ವಿ ಅಂತ ಅನ್ನೋದು. ಅಲ್ಲಿದ್ದು ಕೆಲಸ ಐತಿ, ಅದನ್ನು ತೋರಿಸ್ತೀನಿ ನಿಮ್ಗೆ, ಅಲ್ಲಿ ಏನು ಮಾಡಕ್ಕೆ ಹೊಂಟೀನಿ ಅನ್ನೋದು. ಇವಾಗ ಬಸ್ ಬುಕ್ಕಿಂಗ್ ಮಾಡೋದಾಗುತ್ತೋ ಏನೋದನ್ನ ಕನ್ಫರ್ಮ್ ಆಗಿಲ್ಲ, ನೋಡಿ ಹೇಳ್ತೀನಿ ನಿಮಗೆ. ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ರ್ಯಾಪಿಡೋ ಬುಕ್ ಮಾಡಿಕೊಂಡು ಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ರ್ಯಾಪಿಡೋ ಮಂಗ್ಳೂರಿಗೆಲ್ಲ, ಇಲ್ಲಿಂದ ನಾವು ಬಸ್ ಸ್ಟಾಪು, ಬಸ್ ಸ್ಟಾಪಿಂದ ಮತ್ತು ಬಸ್ ಹತ್ಕೊಂಡು ಹೋಗ್ಬೇಕು. ಒಂಬತ್ತುವರೆ ಟೈಮ್ ನೋಡಿದ್ರೆ ಸಿಕ್ಕಾಪಟ್ಟಿ ಲೇಟ್ ಆಯಿತು. ರ್ಯಾಪಿಡೋ ಬೈಕ್ ಯಾರೂ ತೊಗೊತಾನೇ ಇಲ್ಲ, ಕಡಿಕ ಆಟೋರು ಮಾಡ್ಕೊಂಡು ಹೋಗೋಣಂತ. ಇಲ್ಲಿಂದ ಒಂದು ಎರಡೂವರೆ ಕಿಲೋಮೀಟ್ರ್ ಹೋದರೆ ಮತ್ತು ನಮ್ಗೆ ಈಸಿ ಆಗುತ್ತೆ ಹೋಗೋಕೆ. ಇವಾಗ ನೈಸ್ ರೋಡ್ ಬಂದೀವಿ. ಅಂದ್ರೆ ಈ ಕಡೆಯಿಂದ ತುಮಕೂರು ರೋಡ್ ಹೋಗೋ ರಸ್ತೆ ಇದು, ಮಾಗಡಿ ರೋಡಿಂದ ತುಮಕೂರು ಹೋಗೋ ರಸ್ತೆ ಇದೆ. ಇವಾಗ ಇಲ್ಲಿ ಬಂದು ನಿಂತೀನಿ. ಟೈಮ್ ನೋಡಿದ್ರೆ ಹತ್ತು ಗಂಟೆ ಆಯಿತು. ಇವಾಗ ನಮ್ಗೆ ಯಾವ್ದಾರ ಒಂದು ಗಾಡಿ ಡ್ರಾಪ್ ಮಾಡ್ಕೊಂಡು ಹತ್ಕೊಂಡು ಹೋಗ್ಬೇಕು. ಟಿಪ್ಪರ್ ಬಂತು ಒಂದು ಯಾವುದೋ ಒಂದು, ನೋಡೋಣ ಯಾವ ಗಾಡಿ ಸಿಗುತ್ತೆ ಆ ಗಾಡಿಗೆ ಹತ್ತಿ ಹೋದ್ರೆ ಆಯಿತು. ಇದು ಟೆನ್ನಿಲ್ ಬೆಂಚ್ ಗಾಡಿ. ಇವರೆಲ್ಲ ಎಷ್ಟು ಟನ್ನೇಜ್ ಹಾಕ್ತಾರಪ್ಪ ಅಂದ್ರೆ ನಲ್ವತ್ತು ನಲ್ವತ್ತು ಟನ್ ಹಾಕ್ತಾರೆ. ಡ್ರೈವರ್ ಬಿಜಾಪುರ ಸೈಡ್ದವರು. ಅಣ್ಣ ಬಾಬಾ. ಫೈನಲಿಗೆ ಇವಾಗ ಮಂಗ್ಳೂರಿಗೆ ಬಂದ್ವಿ. ಬಸ್ ಹತ್ಕೊಂಡು ಸೀದಾ ಬಂದೆ, ವೀಡಿಯೋಸ್ ಏನೂ ಮಾಡಲಿಲ್ಲ. ಇವಾಗ ಎರಡು ದಿನ ರೆಸ್ಟ್ ಮಾಡೋಣ, ಮತ್ತೆ ವಾಪಸ್ ಬೆಂಗ್ಳೂರಿಗೆ ಹೋಗೋಣಂತ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care friends.